ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಅತ್ಯಂತ ಕುತೂಹಲಕಾರಿಯಾದಂಥ ಘಟನೆಯನ್ನು ತಮ್ಮೆದುರಿಗೆ ಈಗ ಪ್ರಸ್ತುತಪಡಿಸ್ತಾ ಇದ್ದೇನೆ. ಘಟನೆ ಹಳೆಯದು, ಆದರೆ ಈಗಿನ ಸಕಾಲಿಕವಾದಂಥ ಘಟನೆಗೆ ತಳಕು ಹಾಕ್ಕೊಳ್ಳೋದ್ರಿಂದ ಇದನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಅತ್ಯಂತ ರೋಮಾಂಚಕಾರಿಯಾದ ಘಟನೆ ಆಗಿರುವುದರಿಂದ ತಮ್ಗೆ ಹೇಳ್ತಾ ಇರೋದು. MiyanChannu ಅಂತ ಊರ ಹೆಸರು. MiyanChannu, Khanewal district, Punjab state, Pakistan. ಸಂಜೆ ಸುಮಾರು 6:50, ಮಾರ್ಚ್ 9ನೇ ತಾರೀಕು 2022ನೇ ಇಸ್ವಿ. ಅಂದರೆ ಸರಿಸುಮಾರು 3 ತಿಂಗಳು, 3 ವರ್ಷ 2 ತಿಂಗಳು. ಅವತ್ತು ನಸುಗತ್ತಲು ರಾತ್ರಿ ಆಗ್ತಾ ಇರುವಂಥ ಸಂದರ್ಭ. ಈ MiyanChannu ಊರಲ್ಲಿ ಇದ್ದಕ್ಕಿದ್ದ ಹಾಗೆ ಕಿವಿ ಗಡಚಕ್ಕೂ ಆಗುವಂಥ ದೊಡ್ಡದಾದಂಥ ಸದ್ದು. ಒಂದು ಬೆಂಕಿ ಉಂಡೆಯನ್ನು ಉಗುಳ್ತಾ ಉಗುಳ್ತಾ ಒಂದು ಕ್ಷಿಪಣಿ ಬಂದು ಊರ ಹೊರಗಡೆ ಬಂದು ಬಿದ್ದುಬಿಡುತ್ತೆ, ಒಂದು ಹೊಲದಲ್ಲಿ, ಗದ್ದೆಯಲ್ಲಿ. ಅದ್ರ ಬಿದ್ದ ರಭಸಕ್ಕೆ ಇಡೀ ಭೂಮಿ, ಅಲ್ಲಿ ಊರಿನ ಭೂಮಿ ಅಲ್ಲಾಡ್ಲಿಕ್ಕೆ ಶುರುವಾಗುತ್ತೆ. ಜನ ಭೂಕಂಪ ಆಗಿದೆಯಾ ಅಂತ ಅನುಮಾನ ಪಡ್ತಾರೆ, ಸಿಡ್ಲೇನಾದರೂ ಬಿದ್ದಿದೆಯಾ ಅನ್ಕೋತಾರೆ. ಮಳೆಗಾಲದ ಸಮಯ ಅಲ್ವೇ ಅಲ್ಲ, ಪಕ್ಕಾ ಬೇಸಿಗೆಯ ಕಾಲ. ಆದರೆ ಈ ರೀತಿಯ ಸದ್ದು ಬಂದದ್ಯಾಕೆ, ನೆಲ ನಡಗಿದ್ಯಾಕೆ, ಬೆಂಕಿ ಕಂಡಿದ್ಯಾಕೆ, ಜನರಿಗೆ ಏನೂ ಒಂದು ಕ್ಷಣ ಅರ್ಥ ಆಗೋದಿಲ್ಲ. ಆ ಬೆಂಕಿ ಉಂಡೆಯನ್ನು ಉಗುಳಿದಂಥ ಆ ವಸ್ತು ಏನಿದೆ ಅಂತ ನೋಡಲಿಕ್ಕೆ ಅದನ್ನು ಹುಡ್ಕೊಂಡು ಹೋಗ್ತಾರೆ. ಅಲ್ಲಿ ನೋಡಿದರೆ ಭಾರೀ ಗಾತ್ರದ ಒಂದು ಕ್ಷಿಪಣಿ ಬಂದು ಅಲ್ಲಿ ಬಿದ್ದಿರ್ತದೆ. ಬಿದ್ದ ತಕ್ಷಣ ಊರು ಜನ ಗಾಬರಿ ಆಗಿಬಿಡ್ತಾರೆ. ಇದೇನಿದು, ನಮಗೆ ಗೊತ್ತಿರಲಾರ್ದಂಥ ವಸ್ತು, ಈ ರೀತಿ ಅಂತ ಸದ್ದು ಮಾಡಿದೆ, ಈ ರೀತಿ ಬೆಂಕಿ ಉಗುಳ್ತಾ ಇದೆ ಅಂದರೆ ಏನೋ ಭಾಳ ದೊಡ್ಡದಾದಂಥ ಅನಾಹುತ ಸಂಭವಿಸಲಿದೆ. ತಕ್ಷಣ ಅವ್ರು ಏನು ಮಾಡ್ತಾರೆ, ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೇಳ್ತಾರೆ. ಖಾನೆವಾಲ್ ಡಿಸ್ಟ್ರಿಕ್ಟಿಗೆ ಫೋನ್ ಹೋಗುತ್ತೆ, ಕಂಟ್ರೋಲ್ ರೂಮ್ಗೆ. ಅಲ್ಲಿರುವಂಥ ಸ್ಥಳೀಯ ಪೊಲೀಸರು ಬರ್ತಾರೆ, MiyanChannu ಪೊಲೀಸರು ಬರ್ತಾರೆ. ಅವ್ರು ನೋಡ್ತಾರೆ, ಇದು ಯಾವುದೋ ದೊಡ್ಡದಾದಂಥ ಸೈನ್ಯಕ್ಕೆ ಸಂಬಂಧಪಟ್ಟಂಥ ವಸ್ತು, ಇದು ಮಿಸೈಲ್ ಇದು ಅಂತ ಅವ್ರಿಗೂ ಅನುಮಾನ ಬರುತ್ತೆ. ಸೇನೆಗೆ ವಿಷಯವನ್ನು ತಿಳಿಸಲಾಗತ್ತೆ. ಅಲ್ಲಿ ಆವಾಗ DGM Babar ಅಂಥೇಳಿ, ಬಾಬರ್ ಇಫ್ತಿಕಾರ್ ಅವರು ತಮ್ಮ ಕಾನ್ವಾಯ್ ಜೊತೆ ಅಲ್ಲಿಗೆ ಬರ್ತಾರೆ. ಏನಾಗಿದೆ ನೋಡೋಣ. ನೋಡಿದರೆ ಒಂದು ದೊಡ್ಡ ಮಿಸೈಲು ಬ್ಲಾಸ್ಟ್ ಆಗಿ ಅಲ್ಲಿ ಬಂದು ಬಿದ್ದಿದೆ. ಅಚ್ಚರಿ ಆಗಿಬಿಡ್ತದೆ ಅವ್ರಿಗೆ. ನಮ್ಮ ಇಡೀ ರೆಡಾರನ್ನು ಭೇದಿಸ್ಕೊಂಡ್ಬಂದಿದೆ, ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮಿಗೆ ಗೊತ್ತಾಗಿಲ್ಲ, ನಮ್ಗೆ ಯಾರಿಗೂ ಅಲರ್ಟ್ ಇಲ್ಲ, ಸೈರನ್ಗಳಾಗಿಲ್ಲ, ಯಾವ ಕಡೆಯಿಂದಲೂ ಮೆಸೇಜ್ಗಳಿಲ್ಲ. ಈ ರೀತಿಯಾಗಿ ಒಂದು ದೊಡ್ಡದಾದಂಥ ಮಿಸೈಲ್ ಬಂದು ಬಿದ್ದಿದೆ ಅಂದರೆ ಭಾಳ ದೊಡ್ಡದಾದಂಥ ಲ್ಯಾಪ್ಸ್ ಇದು. ಅವರು ತಕ್ಷಣ ಏನು ಮಾಡ್ತಾರೆ, AirViceMarshalTariqZia ಅವ್ರಿಗೆ ಹೇಳ್ತಾರೆ. ತಾರಿಕ್ ಜಿಯಾ ತಕ್ಷಣ ಅಲ್ಲಿಂದ ಈ MiyanChannu ಬರ್ತಾರೆ. ಬಂದು ಹೇಳಿ ನೋಡ್ತಾರೆ, ಪರಿವೀಕ್ಷಣೆ ಮಾಡ್ತಾರೆ, ಎಲ್ಲಿಂದ ಬಂದಿರಬಹುದು ಇದು? ಇದು ನಮ್ಮ ಶತ್ರು ರಾಷ್ಟ್ರವಾದಂಥ ಭಾರತದಿಂದ ಬಂದಿದೆ. ಇಲ್ಲಿ ಬಂದು ಬಿದ್ದಿರೋದು ಪಾಕಿಸ್ತಾನದ ಪಂಜಾಬಿನಲ್ಲಿ, ಕಳಿಸಿ ಹಾಕಿರೋದು ಅಂಬಾಲ, ಭಾರತದ ಅಂಬಾಲಾದಲ್ಲಿರುವ ಬೇಸ್ನಿಂದ, ಸ್ಟೇಷನ್ನಿಂದ ಹೋಗಿರೋದು. ಯಾವ ಮೂಲಕ? ರಾಜಸ್ಥಾನದ ಸೂರತ್ಘರ್ ಮೂಲಕ ಹೋಗಿದೆ. ನಿಮ್ಗೆ ಗೊತ್ತಿರಲಿ, ಈ ಅಂಬಾಲಾಗೂ ಮತ್ತು ಬಿದ್ದಿರುವಂಥ ಜಾಗ ಇದೆಯಲ್ಲ ಇದು MiyanChannu, ಅಲ್ಲಿಗಿರುವಂಥ ಡಿಸ್ಟನ್ಸು, ಅಂತರ ಎಷ್ಟು ಅಂದರೆ 124 ಕಿಲೋಮೀಟರ್. 124 ಕಿಲೋಮೀಟರ್ ದೂರದಿಂದ ಬಂದಿದೆ. ನಮ್ಮ ಆಕಾಶವನ್ನು, ನಮ್ಮ ರೇಡಾರನ್ನು ಭೇದಿಸ್ಕೊಂಡ್ಬಂದಿದೆ, ನಮ್ಮ ವಾಯು ಪ್ರದೇಶವನ್ನು ದಾಟ್ಕೊಂಡು ಬಂದಿದೆ, ಸ್ಕೈ ಲಿಮಿಟನ್ನು ಮೀರ್ಕೊಂಡು ಒಳಗಡೆ ಬಂದಿದೆ. ನಮ್ಮ ಏರ್ ಡಿಫೆನ್ಸಿಗೆ ಗೊತ್ತಾಗಿಲ್ಲ, ಬಂದು ಸಿವಿಲಿಯನ್ ಏರಿಯಾದಲ್ಲಿ ಬಿದ್ದಿದೆ. ಪುಣ್ಯಕ್ಕೆ ಯಾರ್ದೋ ಮನೆ ಮೇಲೇನೋ ಯಾವುದೋ ಅದು ಜನವಸತಿ ಪ್ರದೇಶದಲ್ಲಿಯೋ ಬಿದ್ದು ಯಾವುದೇ ರೀತಿಯಾದಂಥ ಅನಾಹುತಗಳಾಗಿಲ್ಲ. ಈ 124 ಕಿಲೋಮೀಟರ್ ಬರಲಿಕ್ಕೆ ಈ ಮಿಸೈಲು ತೆಗೆದುಕೊಂಡಿರುವಂಥ ಸಮಯ ಎಷ್ಟು ಅಂತ ಕೇಳಬೇಕು ನೀವು. ಭಾಳ ಆಸಕ್ತಿಕರವಾಗಿರೋದು ಅದೇ. ಅದಕ್ಕೆ 3 ನಿಮಿಷ 44 ಸೆಕೆಂಡ್ ಹಿಡಿದಿರುತ್ತೆ. 3 ನಿಮಿಷ 44 ಸೆಕೆಂಡ್ನಲ್ಲಿ 124 ಕಿಲೋಮೀಟರ್ ದೂರ ಬಂದು ಬಿದ್ದಿದೆ ಅಂದರೆ ಮಿಸೈಲ್ ಯಾವ ರೀತಿ ಇರಬಹುದು, ಅದರ ವಾರ್ ಹೆಡ್ಗೆ ಏನು ಬೇಕಾದರೂ ಜೋಡಿಸಿ ಒಂದು ಇಡೀ ಪ್ರದೇಶವನ್ನು ನಾಶ ಮಾಡಿಬಿಡ್ಬೋದು, ಅಂಥ ಪವರ್ಫುಲ್ ಆದಂಥದ್ದು. ಬ್ರಹ್ಮೋಸ್ ಅಂತ ಅದರ ಹೆಸರು. ನಡೆದದ್ದು ಮಾರ್ಚ್ 9, 2022. ತಕ್ಷಣ ಭಾರತವನ್ನು ಸಂಪರ್ಕ ಮಾಡುತ್ತೆ ಪಾಕಿಸ್ತಾನ ಸೈನ್ಯ. ಯಾಕೆ ಈ ರೀತಿ ನೀವು ಮಿಸೈಲ್ ಹಾಕಿದ್ದೀರಿ, ನೀವು ಒಪ್ಪಂದವನ್ನು ಮುರಿದಿದ್ದೀರಿ, ನೀವು ನಮಗೆ ಗೊತ್ತಿರಲಾರದೆ ಈ ರೀತಿ ದಾಳಿ ಮಾಡಿದ್ದೀರಿ ಶತ್ರು ರಾಷ್ಟ್ರದವರು ಅಂತ ಗಲಾಟೆ ಮಾಡಲಿಕ್ಕೆ ಶುರು ಮಾಡುತ್ತೆ. ಭಾರತದ ನಮ್ಮ ಆರ್ಮಿ ಹೇಳುತ್ತೆ, ಇಲ್ಲ, ಇದೊಂದು ಮಾಲ್ ಫಂಕ್ಷನ್ನು, ನಮಗೆ ಗೊತ್ತಿರಲಾರದೆ ಆಗಿರುವಂಥದ್ದು ಇದು, ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ, ಇದ್ರ ಬಗ್ಗೆ ನಮ್ಮ ಕ್ಷಮೆ ಇದೆ, ಇದನ್ನು ಯಾರು ಮಾಡಿದರು, ಹೇಗೆ ಇದಾಯಿತು, ಇದ್ರ ಕುರಿತಾಗಿ ನಾವು ತನಿಖೆಯನ್ನು ಮಾಡ್ತೀವಿ. 11ನೇ ತಾರೀಕು ಮತ್ತೆ PakistanArmy ಸಭೆಯನ್ನು ಸೇರುತ್ತೆ. ಅದು ಆಗಲೇ ಗಾಬರಿ ಆಗಿಬಿಟ್ಟಿರ್ತದೆ. ಯಾಕೆಂದರೆ ಇಂಥದೊಂದು ಮಿಸೈಲನ್ನು ನಮಗೆ ಗೊತ್ತಿರಲಾರ್ದ ಹಾಗೆ ನಮ್ಮ ದೇಶದ ಒಳಗಡೆ ಹಾಕಬಲ್ಲಂಥ ಸಾಮರ್ಥ್ಯವನ್ನು ಭಾರತ ಹೊಂದಿದೆ ಅಂತಾದರೆ ಪಾಕಿಸ್ತಾನ ಹೇಗೆ ಜೀವನ ಮಾಡೋದು, ಮುಂದೆ ಇಡೀ ದೇಶವನ್ನು ನಾಶ ಮಾಡುವಂಥ ಶಕ್ತಿಯನ್ನು ಅವರ BrahmosMissile ಹೊಂದಿದೆ ಭಾರತದ್ದು, ನಾವು ತಡ್ಕೊಳ್ಳೋದು ಹೇಗೆ? ಇದ್ರ ಕುರಿತಾಗಿ ಭಾಳ ದೊಡ್ಡ ಮಟ್ಟದ ಚರ್ಚೆ ಆಗುತ್ತೆ.
ಮತ್ತೆ ಪತ್ರ ಬರೆಯಲಾಗತ್ತೆ ಭಾರತಕ್ಕೆ, ಮತ್ತೆ ಸಂಪರ್ಕ ಮಾಡಲಾಗತ್ತೆ ಹಾಟ್ಲೈನ್ನಲ್ಲಿ, ನಾವು ಇದರ ಕುರಿತಾಗಿ ತನಿಖೆಯನ್ನು ಮಾಡಬೇಕು. ಚೈನಾ ಆ ಕಡೆಯಿಂದ ಮೆಸೇಜ್ ಮಾಡುತ್ತೆ, ಭಾರತ ಪಾಕಿಸ್ತಾನ ಒಟ್ಟಿಗೆ ಕೂತ್ಕೊಂಡು ಇದರ ತನಿಖೆಯನ್ನು ಮಾಡಿ ಅಂತ. ನೋಡಿ, ಸಂಬಂಧವಿರಲಾರದ ವಿಚಾರದ ಬಗ್ಗೆ ಚೈನಾ ಮೂಗು ತೋರಿಸಿದ್ದು ಹೇಗೆ ಇದೆ ಅಂತ ನೋಡಿ. ಭಾರತ ಹೇಳುತ್ತೆ, ಇಲ್ಲಿಲ್ಲ, ಇದು ಖಂಡಿತವಾಗಿ ಇದು ಆಕ್ಸಿಡೆಂಟು, ನಮ್ಮ ಉದ್ದೇಶಪೂರ್ವಕವಾಗಿ ಮಾಡಿಲ್ಲ ಮತ್ತು ಯಾವುದೇ ಜನವಸತಿ ಪ್ರದೇಶಕ್ಕೆ ಹೋಗಿ ಹೊಡೆದಿಲ್ಲ, ಅದು ಎಲ್ಲೇ ಹೊಲದಲ್ಲಿ ಹೋಗಿ ಬಿದ್ದಿದೆ, ಇದರ ಬಗ್ಗೆ ಕ್ಷಮೆ ಇರಲಿ. ಅಲ್ಲಿಂದ ನೀವು ನೇರವಾಗಿ ಬರಬೇಕಾಗಿದ್ದು ಏಪ್ರಿಲ್ 22, 2025ಕ್ಕೆ, ಬರೋಬ್ಬರಿ 3 ವರ್ಷ 1.5 ತಿಂಗಳು. ಏಪ್ರಿಲ್ 22, 2025ಕ್ಕೆ ನಮ್ಮ ಪೆಹಲ್ಗಾಮ್ನಲ್ಲಿ ಭಾಳ ದೊಡ್ಡದಾದಂಥ ದುರಂತ ಆಗುತ್ತೆ, ನರ್ಮೇಧ ಆಗತ್ತೆ. ಅದಾಗಿ 3 ದಿವಸಕ್ಕೆ ಸೌದಿ ಅರೇಬಿಯಾದಲ್ಲಿದ್ದಂಥ NarendraModi ಜಡ್ಡಾದಿಂದ ವಾಪಸ್ ಬರ್ತಾರೆ. ಬಿಹಾರದಲ್ಲಿ ಭಾಷಣ ಮಾಡ್ತಾ ಹೇಳ್ತಾರೆ, ಯಾರು ನಮ್ಮ ಅಮಾಯಕರನ್ನು ಈ ರೀತಿ ಹತ್ಯೆ ಮಾಡಿದ್ದಾರೋ ಮತ್ತು ಅವ್ರಿಗೆ ಯಾರು ಆಶ್ರಯ ಕೊಟ್ಟಿದ್ದಾರೋ ಇಬ್ಬರನ್ನು ಮಿಟ್ಟಿ ಮೇ ಮಿಲಾದಂಗೆ ಅವ್ರನ್ನೆಲ್ಲ ನೆಲಸಮ ಮಾಡ್ತೀವಿ ಅಂತ, ಮಣ್ಣಲ್ಲಿ ಮಣ್ಣಲ್ಲಿ ಹಾಕೋದು ಅಂತ ಮಾಡ್ತೀವಿ ನಾವು ಹೇಳಿ. ಆದ ಮೇಲೆ ನಡೆದಂಥ ಕಾರ್ಯಾಚರಣೆ 7 ಮತ್ತು 8ನೇ ತಾರೀಕು ನಡೆದಂಥ ವಿದ್ಯಮಾನಗಳು ನಿಮಗೆ ಮೇ 7, 8ಕ್ಕೆ ನಡೆದದ್ದು ನಿಮಗೆ ಗೊತ್ತೇ ಇದೆ. ಮಧ್ಯರಾತ್ರಿ ಅವತ್ತು ಯಾವ ಬ್ರಹ್ಮೋಸನ್ನ ಆಕಸ್ಮಿಕ ಒಂದು ಅಪಘಾತ ಮಾಲ್ ಫಂಕ್ಷನ್ನು ಅಂತ ಭಾರತ ಹೇಳಿತ್ತೋ ಅವತ್ತು ಅದು ಮಾಲ್ ಫಂಕ್ಷನ್ ಆಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಅದು ನಮ್ಮ ಮಿಸೈಲ್ನ ಶಕ್ತಿ ಏನು ಅಂತ ಪರೀಕ್ಷೆ ಮಾಡಿತ್ತು. ನಾವು ಪಾಕಿಸ್ತಾನದ ಹುಟ್ಟಡಗಿಸಲಿಕ್ಕೆ ಅವರನ್ನು ಭೇದಿಸಿ, ಅವರ ರೇಡಾರನ್ನು ಭೇದಿಸಿ, ಅವರ ಏರ್ ಡಿಫೆನ್ಸನ್ನು ಭೇದಿಸಿ ಒಳಹೊಕ್ಕು ಅವರನ್ನು ಹೊಡೆಬಲ್ಲೆವಾ, ನಮ್ಮ ಬ್ರಹ್ಮೋಸ್ಗೆ ಆ ಸಾಮರ್ಥ್ಯ ಇದೆಯಾ, ಅದನ್ನು ನಾವು ಪ್ರಯೋಗಿಸಬೇಕಿತ್ತು. ಯಾವಾಗ 7 ಮತ್ತು 8ರ ಮಧ್ಯರಾತ್ರಿ ನಡೆದಂಥ ಪ್ರಕರಣ ಇದೆಯಲ್ಲ, 9 ಅವರ ಅಡ್ಡೆಗಳ ಮೇಲೆ ನೇರವಾಗಿ, ಬೇರೆ ಆಚೆ ಈಚೆ ಹೋಗಿಲ್ಲ, ಅದು ಒಂದೇ ಇಂಚು ಆಚೆ ಹೋಗಿಲ್ಲ, ಒಂದೇ ಇಂಚು ಈಚೆ ಬಂದಿಲ್ಲ, ಆ ರೀತಿ ಟಾರ್ಗೆಟ್ ಮಾಡಿ ಹೊಡೆದಿದ್ದಾರಲ್ಲ, ಅದರ ತಯಾರಿ 2022ರಿಂದ ನಡೆದಿತ್ತು. ನಾವೆಲ್ಲ ಮಾತಾಡೋದು ಹೇಗಿರುತ್ತೆ ಅಂತಂದರೆ, ಇವತ್ತು ಏಪ್ರಿಲ್ 22ನೇ ತಾರೀಕು ನರಮೇಧ ಆಗತ್ತೆ, ಮಾರನೇ ದಿವಸ ಬೆಳಗ್ಗೆ NarendraModi ಹೋಗಿ ರಾಷ್ಟ್ರಪತಿಯವ್ರನ್ನ ಭೇಟಿ ಆಗಬೇಕು, ರಾಷ್ಟ್ರಪತಿಯವರು ಯುದ್ಧ ಮಾಡುವಂಥ ನಮ್ಮ ಮಾರ್ಷಲ್ಗಳಿಗೆ ಹೇಳಬೇಕು, ನಮ್ಮ 3 ಜನ DG operations order ಮಾಡಬೇಕು, ತಕ್ಷಣ ಯುದ್ಧ ಶುರುವಾಗಿಬಿಡಬೇಕು. ಒಂದು ಯುದ್ಧಕ್ಕೆ ಯಾವ ರೀತಿಯ ತಯಾರಿ ಇರ್ತದೆ ಅಂತ ನೋಡಬೇಕು ಅಂತಂದರೆ ಈ ಘಟನೆಯನ್ನು ಜ್ಞಾಪಿಸ್ಕೊಳ್ಬೇಕು. ಇನ್ನೊಂದು ವಿಷಯ ಹೇಳ್ತೇನೆ, ಇದೆಲ್ಲ ಮಾಡುವುದಕ್ಕಿಂತ ಮುಂಚೆ ಭಾರತ ಮಾಡಿದ ಕೆಲಸ ಏನು? ಭಾರತ ರಾಜತಾಂತ್ರಿಕವಾಗಿ ಎಲ್ಲ ದೇಶಗಳನ್ನ ಸಂಪರ್ಕ ಮಾಡುತ್ತೆ.
ಒಂದಕ್ಕೊಂದು ಬಿಂದುವನ್ನು ಜೋಡಿಸ್ತಾ ಹೋಗಬೇಕು ನಾವು. ನಮ್ಮ ಜೈಶಂಕರಿಂದ ಹಿಡಿದು, ನಮ್ಮ ಡೋವಲ್ಲಿಂದ ಹಿಡಿದು, ನಮ್ಮ ಸೆಕ್ರೆಟರಿಯಿಂದ ಹಿಡಿದು, ಫಾರಿನ್ ಸೆಕ್ರೆಟರಿಯಿಂದ ಹಿಡಿದು ಪ್ರತಿಯೊಬ್ಬರು ಜಗತ್ತಿನಲ್ಲಿರುವಂಥ ಎಲ್ಲ ರಾಷ್ಟ್ರಗಳಿಗೆ ವಿಷಯಗಳನ್ನು ತಿಳಿಸ್ತಾರೆ, ಏನು ನಡೆದಿದೆ ವಿದ್ಯಮಾನ ಭಾರತದಲ್ಲಿ ಅಂಥೇಳಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ನಮಗೆ ಬೇಕು ಅಂತ ಅವ್ರನ್ನ ವಿಶ್ವಾಸಕ್ಕೆ ತಗೋತಾರೆ. ತಗೊಂಡಾದ ಮೇಲೆ ಸಿಂಧೂ ನದಿಯ ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸ್ತಾರೆ. ಅದನ್ನು ಯಾರನ್ನು ಅದರಲ್ಲಿ ಮಧ್ಯಕ್ಕೆ ತರಲಿಕ್ಕೆ ಮಧ್ಯಪ್ರವೇಶಕ್ಕೆ ಆಸ್ಪದ ಕೊಡೋದಿಲ್ಲ. ಬಂದಂಥ ವರ್ಲ್ಡ್ ಬ್ಯಾಂಕ್ನ ಚೇರ್ಮನ್ನನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಲಾಗತ್ತೆ. ಘಟನಾವಳಿಗಳನ್ನು ನೋಡಿ ಅದಾದ ಮೇಲೆ 7-8ಕ್ಕೆ ದಾಳಿಯನ್ನು ಮಾಡ್ತಾರೆ. ಈಗ PriyankKharge ಒಂದು ಮಾತು ಹೇಳಿದ್ರು, ಪಾಕಿಸ್ತಾನಕ್ಕೆ ಚೈನಾ ಸಪೋರ್ಟಿಗೆ ಬಂತು, ಟರ್ಕಿ ಸಹಾಯಕ್ಕೆ ಬಂತು, ಭಾರತಕ್ಕೆ ಯಾವ ದೇಶ ಬಂತು? ಭಾರತಕ್ಕೆ ಯಾವ ದೇಶದ ಸಹಾಯ ಬೇಕಿಲ್ಲ. ಭಾರತ ದೇಶಕ್ಕೆ ಇತರ ರಾಷ್ಟ್ರಗಳಿದಾವಲ್ಲ, ವಿರೋಧಿಸಿ ಪಾಕಿಸ್ತಾನದ ಜೊತೆ ಸೇರದೆ ಹೋದ್ರೆ ಸಾಕು. ಭಾರತಕ್ಕೆ ಸ್ವಾವಲಂಬಿಯಾಗಿ ಎಲ್ಲ ರಾಷ್ಟ್ರದ ಮೇಲೆ ಎರಗುವಂಥ ತಾಕತ್ತನ್ನು ಸೈನ್ಯ ಹೊಂದಿದೆ. ಅದು ಪಾಕಿಸ್ತಾನ ಇರ್ಬೋದು, ಚೈನಾ ಇರ್ಬೋದು, ಟರ್ಕಿ ಇರ್ಬೋದು, ಯಾವುದೇ ರಾಷ್ಟ್ರದ ಮೇಲೆ ಮುಗಿಬಿದ್ದು ಯುದ್ಧ ಮಾಡಿ ಗೆದ್ಕೊಂಡ್ಬರುವಂಥ ಆಕ್ರಮಣಕಾರಿ ಸೈನಿಕರಿದ್ದಾರೆ. ನಮ್ಮಲ್ಲಿ ಆ ತಂತ್ರಜ್ಞಾನ ಇದೆ ಮತ್ತು ಅಂಥ ಇನ್ಫ್ರಾಸ್ಟ್ರಕ್ಚರನ್ನು ನಾವು ಹೊಂದಿದ್ದೇವೆ. ಜೊತೆಗೆ ಅವರಿಂದ ಬಂದರೆ ಅದನ್ನು ತಡ್ಕೊಳ್ಳುವಂಥ ಡಿಫೆನ್ಸ್ ಸಿಸ್ಟಮನ್ನು ಹೊಂದಿದ್ದೇವೆ. ಇಲ್ಲದೆ ಹೋದರೆ ಗೋಲ್ಡನ್ ಟೆಂಪಲ್ ಚಿತ್ನಾ ಛಿದ್ರ ಆಗಿ ಹೋಗಿರೋದು. ಆ ರೀತಿಯ ದಾಳಿಯನ್ನು ಅವ್ರು ಪ್ರಯತ್ನ ಮಾಡಿದ್ರು. ಈಗೇನಾದ್ರು ಗುರು ಪ್ರಬಂಧಕ ಸಮಿತಿಯವ್ರು ಹೇಳ್ತಾ ಇದ್ದಾರೆ, ಅವ್ರು ಮಾಡಲ್ಲ, ಪಾಕಿಸ್ತಾನದವರು ಸಿಖ್ಖರ ಮೇಲೆ ಯಾಕೆ ಮಾಡ್ತಾರೆ ಅಂತ ಮಾತಾಡ್ತಾ ಇದ್ದಾರೆ. ಖಲಿಸ್ತಾನಿ ಧ್ವನಿ ಅದು. ಅದು ಬಿಟ್ಟರೆ ಭಾರತಕ್ಕಂಥ ತಾಕತ್ತಿದೆ. ಭಾರತದಲ್ಲಿ ಆದ ತಕ್ಷಣ, ಇದು ಏಪ್ರಿಲ್ 22 ಆದ ತಕ್ಷಣ ಮೊದಲನೇ ಸ್ಟೇಟ್ಮೆಂಟ್ ಯಾರ್ದ್ರಿ? ಡೊನಾಲ್ಡ್ ಟ್ರಂಪ್ ಕೊಟ್ಟದ್ದು. ಏನಂತ? ಭಯೋತ್ಪಾದನೆಯನ್ನು ನಾವು ಸಹಿಸುವುದಿಲ್ಲ, ಭಾರತ ಏನು ಬೇಕಾದರೂ ಕ್ರಮ ಕೈಗೊಳ್ಳಲಿ, ಅವ್ರ ಜೊತೆ ನಾವಿದ್ದೇವೆ ಅಂತ ಹೇಳ್ತು. ಯುನೈಟೆಡ್ ಕಿಂಗ್ಡಮ್ ಹೇಳ್ತು, ಇಟಲಿ ಹೇಳ್ತು, ಐರೋಪ್ಯ ರಾಷ್ಟ್ರಗಳು ಹೇಳಿದವು, ಇಸ್ಲಾಮಿಕ್ ರಾಷ್ಟ್ರಗಳೇ ಹೇಳಿದವು, ಬೇರೆದವ್ರು ಬಿಟ್ಬಿಡಿ, ಸೌದಿ ಅರೇಬಿಯಾ ಹೇಳ್ತ್ರಿ. ಇವರ ಮೂಲ ಕಾಬಾ ಇರುವಂಥದ್ದು, ಇವರ ಮಕ್ಕಾ ಮದೀನಾ ಇರುವ ಜಾಗದ ಮೊಹಮ್ಮದ್ ಬಿನ್ ಸಲ್ಮಾನ್ ಹೇಳಿದರು, ಈ ರೀತಿಯಾದಂಥ ಕ್ರಮವನ್ನು ನಾವು ಯಾವತ್ತೂ ಒಪ್ಕೊಳ್ಳೋದಿಲ್ಲ, ಇದು ಖಂಡನೀಯ ಅಂತ ಹೇಳಿದರು. NarendraModi ಅಲ್ಲೇ ಇದ್ರು ಅವತ್ತು ಈ ಘಟನೆ ಆದ ದಿವಸ. PriyankKharge ಒಬ್ಬ ಸಚಿವ ಅಂತ ಹೇಳ್ಕೊತಾರೆ, ಅವ್ರಿಗೆ ಕನಿಷ್ಠ ಜ್ಞಾನ ಇಲ್ಲ. ಬೇರೆ ರಾಷ್ಟ್ರಗಳು ನಿಮ್ಗೆ ಯಾರು ಸಪೋರ್ಟಿಗೆ ಬಂದರು? ಟರ್ಕಿ ಬಂತು, ಚೈನಾ ಬಂತು. ಚೈನಾ ಎಲ್ಲಿ ಬಂತು? ಚೈನಾ ಕೊನೆಯ ಕ್ಷಣದವರೆಗೂ ಸ್ಪಷ್ಟವಾಗಿ ಪಾಕಿಸ್ತಾನದ ಜೊತೆ ನಿಂತಿದ್ದೇನೆ ಅಂತ ಹೇಳಲೇ ಇಲ್ಲ. ಟರ್ಕಿ ಹಿಂಬಾಗಿಲಿನಿಂದ ತನ್ನ ಡ್ರೋನ್ಗಳನ್ನು ಕೊಡ್ತೇ ವಿನಃ ಬಹಿರಂಗವಾಗಿ ಯುದ್ಧದಲ್ಲಿ ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳಿಕೆಯನ್ನು ಕೊಡಲಿಲ್ಲ. ಪ್ರಿಯಾಂಕ್ ಖರ್ಗೆಗಂತ ನಾಲೆಡ್ಜ್ ಇರಲಾರ್ದಂಥ ವ್ಯಕ್ತಿ ಇವತ್ತು ಸಚಿವರಾಗಿದ್ದಾರೆ.
ಭಾರತಕ್ಕೆ ಒಂದೇ ಒಂದು ಇಸ್ಲಾಮಿಕ್ ರಾಷ್ಟ್ರ ವಿರೋಧ ಮಾಡಲಿಲ್ಲ. ಅದು ಕತಾರ್ ಆಗಿರಬಹುದು, ಬಹರೇನ್ ಆಗಿರ್ಬೋದು, ಯುನೈಟೆಡ್ ಅರಬ್ ಎಮಿರೇಟ್ಸ್ ಆಗಿರ್ಬೋದು, ಸೌದಿ ಅರೇಬಿಯಾ ಆಗಿರ್ಬೋದು, ಇರಾನ್ ಆಗಿರ್ಬೋದು. ಒಂದೇ ಒಂದು ರಾಷ್ಟ್ರ ನಾವು ಪಾಕಿಸ್ತಾನದ ಜೊತೆ ನಿಲ್ತೇವೆ, ನೀವು ಮಾಡ್ತಾ ಇರೋ ತಪ್ಪು, ನೀವು ಅವರ ಸಿವಿಲಿಯನ್ 9 ಜಾಗದ ಮೇಲೆ ಅಟ್ಯಾಕ್ ಮಾಡಿದ್ರಿ ಅಂತ ಒಬ್ಬರೇ ಒಬ್ಬ ರಾಷ್ಟ್ರದವ್ರು ಹೇಳಿದ್ರ? ಯಾರೂ ಹೇಳಲಿಲ್ಲ. ಸುಮ್ಮನಿದ್ದಾರೆ ಅಂದರೆ ನೀವು ಮಾಡ್ತಾ ಇರೋ ಕೃತ್ಯವನ್ನು ಅವರು ಒಪ್ಕೊಂಡಿದ್ದಾರೆ ಅಂತ ಅರ್ಥ. ಇಷ್ಟೆಲ್ಲ ಕಾರ್ಯಾಚರಣೆ ಆದರೂ ಕೂಡ ಒಂದೇ ಒಂದು ರಾಷ್ಟ್ರ ಇದನ್ನು ಅಲ್ಲಗಳೆದಿಲ್ಲ ಮತ್ತು ಈ ರೀತಿ ಮಾಡಿದ್ದು ಖಂಡನೀಯ ಅಂತ ಹೇಳಿಲ್ಲ, ನೀವು ಸಿವಿಲಿಯನ್ ಮೇಲೆ ದಾಳಿ ಮಾಡಿದ್ದೀರಿ ಅಂತ ಹೇಳಿಲ್ಲ. 9 ಜನನಿಬಿಡ ಪ್ರದೇಶಗಳಲ್ಲಿರುವಂಥ ಮರ್ಕಜ್ಗಳನ್ನು ನಾವು ಹೊಡೆದಾಕಿರೋದು. ಯಾವುದೋ ಊರು ಹೊರಗಡೆ 150 ಕಿಲೋಮೀಟರ್ ದೂರದಲ್ಲಿ ಇರಲಿಲ್ಲ ಅವು. ನಡು ರಸ್ತೆಯಲ್ಲಿ ಬೀದಿಯ ಮಧ್ಯೆ ಇದ್ದಂಥ ಮಸೀದಿಗಳೆಲ್ಲ ಒಳಗಡೆ ಇದ್ದಂಥ ಡೇರೆಗಳನ್ನು ಭಾರತ ಹೊಡೆದಾಕಿರೋದು. ಒಂದೇ ಒಂದು ರಾಷ್ಟ್ರ ವಿರೋಧಿಸಲಿಲ್ಲ. ಇದು ಪ್ರಿಯಾಂಕಾ ಖರ್ಗೆಗೆ ಅರ್ಥನೇ ಆಗೋದಿಲ್ಲ. ಇವರ ಸರ್ಕಾರ ಕನ್ನಡದ ಬಗ್ಗೆ ಎಲ್ಲ ಮಾತಾಡೋದು. ಈತ ಮೊನ್ನೆ ಒಂದು ಉರ್ದುನಲ್ಲಿ ಭಾಷಣ ಮಾಡ್ತಾ ಇದ್ದ. ಈತನ ಕನ್ನಡದ ಪ್ರೇಮ ಎಷ್ಟಿದೆ PriyankKharge ಅದು ನೋಡ್ಕೊಳ್ಳಿ ನೀವು. ಇವರಿಗೆ ವಿದೇಶಾಂಗ ನೀತಿ ಗೊತ್ತಿಲ್ಲ, ಇವರಿಗೆ ದೇಶದ ಬಗ್ಗೆ ಅಪಾರವಾದಂಥ ಅಭಿಮಾನ ಪ್ರೇಮ ಇಲ್ಲ. ದೇಶ ಯಾವ ರೀತಿ ಆಪರೇಟ್ ಮಾಡುತ್ತೆ, ಹೇಗೆ ಉಳಿದ ರಾಷ್ಟ್ರಗಳ ಜೊತೆ ತನ್ನ ಸಂಬಂಧವನ್ನು ಬೆಸೆಯುತ್ತೆ, ಹೇಗೆ ಶತ್ರು ರಾಷ್ಟ್ರವನ್ನು ಮುಗಿಸುವಂಥ ಹುನ್ನಾರವನ್ನು ಮಾಡುತ್ತೆ, ಇದರ ಕನಿಷ್ಠ ವಿವೇಚನೆ ಜ್ಞಾನ ಇರಲಾರದ ಜನ ಇವರು. ಭಾರತ 3 ವರ್ಷ ಕಾದು ಕುಳ್ಕೊಂಡಿತ್ತು. ಒಂದು ತಪ್ಪನ್ನು ಎಸಗಲಿ ಪಾಕಿಸ್ತಾನ, ಇವ್ರನ್ನ ಬಿಡಬಾರ್ದು. ಒಂದು ತಪ್ಪು ಮಾಡಲಿ, ಒಂದು ತಪ್ಪು ಮಾಡಿ ನಾವು ಬಾಲಾಕೋಟ್ ಮಾಡಲ್ಲ ಈ ಸಲ, ಒಂದು ತಪ್ಪು ಮಾಡಿ ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಲ್ಲ, ಇವರ ಹುಟ್ಟಡಗಿಸಿಬಿಡ್ತೀವಂತ. ಇವತ್ತು ಪಾಕಿಸ್ತಾನದ ಸ್ಥಿತಿ ಹೇಗಿದೆ, ಇವತ್ತು ಹೇಗಿದೆ? ಬೀದಿಗೆ ಬಂದು ನಿಂತಿದ್ದಾರೆ, ಸರ್ಕಾರವಿಲ್ಲ, ಸೈನ್ಯದಲ್ಲಿ ಬೆಲೆ ಇಲ್ಲ, ಪಕ್ಕಾ ತಬ್ಬಲಿಯಾಗಿ ನಿಂತಿರುವ ದೇಶ ಯಾವುದಾದ್ರೂ ಜಗತ್ತಿನಲ್ಲಿದ್ದರೆ ಅದು ಒಂದೇ ಒಂದು ರಾಷ್ಟ್ರ, ಪಾಕಿಸ್ತಾನ. ಇದನ್ನು ಈ ದೇಶದ ಎಡಚರಿಗೆ, ಈ ದೇಶದ ಕಾಂಗ್ರೆಸ್ನವ್ರಿಗೆ ನಾವು ಅರ್ಥ ಮಾಡ್ಕೊಡೋಕ್ಕಾಗತ್ತಾ? ಮತ್ತೆ ಮಾತಾಡ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.